ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರು ನನ್ನ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ಲೈಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ಗೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ಪ್ರಮುಖವಾದ ಟಾಪಿಕ್ ಏನಂತ ಹೇಳಿದ್ರೆ ಲಿಸ್ ಪೆಂಡೆನ್ಸಿ ಅಂತ ಅಂದರೆ ಏನು, ಡಾಕ್ಟ್ರಿನ್ ಆಫ್ ಲಿಸ್ ಪೆಂಡೆನ್ಸಿ ಅಂದರೆ ಏನು, ಇದರ್ಥ ಏನು, ಇದರಿಂದ ಏ ಆಗುವ ಅನುಕೂಲಗಳೇನಿದೆ, ಅನಾನುಕೂಲಗಳೇನಿದೆ, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಯಾರು ಒಂದು ಪ್ರಾಪರ್ಟಿನ ಪರ್ಚೇಸ್ ಮಾಡಬೇಕು ಅಂತ ಇದ್ದೀರೋ, ಯಾರು ಒಂದು ಪ್ರಾಪರ್ಟಿನ ಸೇಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಅವರೆಲ್ಲರೂ ಸಹ ಖಂಡಿತವಾಗಲೂ ಈ ವಿಡಿಯೋನ ನೋಡಲೇಬೇಕು. ಯಾಕಂತ ಹೇಳಿದ್ರೆ ಮುಂದೆ ಆಗುವ ಕಾನೂನಿನ ದುಷ್ಪರಿಣಾಮಗಳೇನಿದೆ, ಈ ಒಂದು ಪ್ರಾಪರ್ಟಿನ ತಗೊಂಡು ತಗೊಂಡಾಗ ಮುಂದೆ ಏನೇನೆಲ್ಲ ಕಾನೂನಿನ ಬಗ್ಗೆ ಒಂದು ಪರಿಣಾಮಗಳಿರ್ತದೆ, ಅದ್ರ ಬಗ್ಗೆ ಎಲ್ಲ ನೀವು ಸಂಪೂರ್ಣವಾಗಿ ತಿಳ್ಕೊಂಡು ನಂತರದಲ್ಲಿ ಪ್ರಾಪರ್ಟಿಗಳನ್ನ ಪರ್ಚೇಸ್ ಮಾಡೋದು ಉತ್ತಮ ಅಂತ ಹೇಳಿ ಈ ಒಂದು ಟಾಪಿಕ್ ಬಗ್ಗೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮೊದಲನೇದಾಗಿ ಡಾಕ್ಟ್ರಿನ್ ಆಫ್ ಲಿಸ್ ಪೆಂಡೆನ್ಸಿ ಅಂತ ಹೇಳಿದ್ರೆ ಸ್ನೇಹಿತರೆ, ಒಂದು ಪ್ರಾಪರ್ಟಿಯ ಮೇಲೆ ಒಂದು ಪ್ರಕರಣ ಚಾಲ್ತಿಯಲ್ಲಿರ್ಬೇಕಾದ್ರೆ, ಒಂದು ಪ್ರಕರಣ ಚಾಲ್ತಿಯಲ್ಲಿರಬೇಕಾದ್ರೆ ಆ ಒಂದು ಪ್ರಾಪರ್ಟಿನ ಯಾರಾದರೂ ಒಬ್ಬರು ಒಂದು ಪರ್ಚೇಸ್ ಮಾಡಿದ್ರೆ ಅಥವಾ ಸೇಲ್ ಮಾಡಿದ್ರೆ ಅದರಿಂದ ಆಗುವ ಪರಿಣಾಮ ಏನಾಗಿರುತ್ತೆ, ಲಾ ಏನು ಹೇಳುತ್ತೆ, ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಸ್ನೇಹಿತರೆ. ಸ್ನೇಹಿತರೆ, ಮೊದಲಿಗೆ ಹೇಳಬೇಕು ಅಂತ ಹೇಳಿದ್ರೆ ಡಾಕ್ಟ್ರಿನ್ ಆಫ್ ಲಿಸ್ ಪೆಂಡೆನ್ಸಿನ ನೀವು ಎಲ್ಲಿ ನೋಡ್ಬೋದು, ಯಾವ ಸೆಕ್ಷನ್, ಯಾವ ಕಾಯ್ದೆ ಹೇಳುತ್ತೆ ಅಂತ ಹೇಳಿದ್ರೆ Transfer of Property Act eighteen eighty two ಅಲ್ಲಿ ಸೆಕ್ಷನ್ ಫಿಫ್ಟಿ ಟೂ ಪ್ರಕಾರವಾಗಿ ಲೀಸ್ ಪೆಂಡೆನ್ಸಿ ಅಂತ ಹೇಳು ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಸಾಮಾನ್ಯವಾಗಿ ಹೇಳೋದಾದರೆ ಒಂದು ಪ್ರಕರಣ ಚಾಲ್ತಿಯಲ್ಲಿರುತ್ತೆ ಅಂದರೆ ಒಬ್ಬ ವ್ಯಕ್ತಿ ಒಂದು ಕೇಸ್ ಒಂದು ಅಗ್ರಿ ಒಂದು ಸೆಪ್ ಒಂದು ಅಗ್ರಿಮೆಂಟನ್ನು ಮಾಡ್ಕೊಂಡಿರ್ತಾನೆ. ಅಗ್ರಿಮೆಂಟ್ ಮಾಡ್ಕೊಟ್ಟ ನಂತರದಲ್ಲಿ ಪ್ರಾಪರ್ಟಿನ ಅವನು ಯಾರು ಸೇಲ್ ಮಾಡಬೇಕು ಅಂತ ಅಂದ್ಕೊಂಡಿರ್ತಾನೋ ಅವನು ಸೇಲನ್ನು ಮಾಡ್ಕೊಳ್ಳೋಕೆ ಮುಂದೆ ಬರೋದಿಲ್ಲ. ಅಂಥ ಸಂದರ್ಭದಲ್ಲಿ ಯಾರು ಅಗ್ರಿಮೆಂಟನ್ನು ಮಾಡ್ಕೊಂಡಿರ್ತಾನೋ ಅವನು ಒಂದು ಕೋ ನ್ಯಾಯಾಲಯಕ್ಕೆ ಹೋಗಿ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಸೂಟ್ ಪ್ರಕಾರವಾಗಿ ಈ ಅಗ್ರಿಮೆಂಟ್ ಆಗಿದೆ, ನನಗೆ ಈ ಪ್ರಾಪರ್ಟಿ ರಿಜಿಸ್ಟರ್ ಮಾಡಿಕೊಡ್ತಾ ಇಲ್ಲ ಅಂತೇಳಿ ಕೋರ್ಟ್ ಮುಖಾಂತರ ರಿಜಿಸ್ಟ್ರೇಷನ್ ಕೇಳಿರ್ತಾರೆ ಸ್ನೇಹಿತರೆ. ಈ ಥರ ಒಂದು ಪ್ರಕರಣ ದಾಖಲಾಗಿ ನ್ಯಾಯಾಲಯದಲ್ಲಿ ಪ್ರಕರಣ ಚಾಲ್ತಿಯಲ್ಲಿರಬೇಕಾದ್ರೆ ಯಾರೊಬ್ಬ ಸೆಲ್ಲರ್ ಯಾರಿರ್ತಾನೆ ಆ ಪ್ರಾಪರ್ಟಿನ ಮತ್ತೊಬ್ಬ ವ್ಯಕ್ತಿಗೆ ಮಾರಾಟ ಮಾಡಿದರೆ, ಪ್ರಕರಣ ಚಾಲ್ತಿಯಲ್ಲಿದ್ದಾಗ ಆ ಪ್ರಾಪರ್ಟಿನ ಮತ್ತೊಬ್ಬ ವ್ಯಕ್ತಿಗೆ ಮಾರಾಟ ಮಾಡಿದರೆ ಅಂಥ ಸಂದರ್ಭದಲ್ಲಿ ಈ ಲೀಸ್ ಪೆಂಡೆನ್ಸಿ ಒಂದು ಅಪ್ಲಿಕೇಬಲ್ ಆಗುತ್ತೆ ಸ್ನೇಹಿತರೆ. ಆ ಒಂದು ಸ್ಪೆಸಿಫಿಕ್ ಪರ್ಪಸ್ ಸೂಟ್ ಅಂತ ನಾವು ಒಂದು ವೇಳೆ ಪಾರ್ಟಿಷನ್ ಸೂಟ್ ಆಗಿರ್ಬೋದು ಅಥವಾ ಮನಿ ರಿಕವರಿ ಸೂಟ್ ಆಗಿರ್ಬೋದು, ಒಂದು ಪ್ರಾಪರ್ಟಿ ಮೇಲೆ ಒಂದು ಮಾರ್ಗೇಜ್ ಮಾಡಿ ಮಾಡಿರ್ತಾರೆ. ಎಕ್ಸಾಂಪಲ್, ಒಂದು ಬ್ಯಾಂಕಿಗೆ ಒಂದು ಪ್ರಾಪರ್ಟಿನ ಮಾರ್ಗೇಜ್ ಮಾಡಿ ಒಂದು ಲೋನನ್ನು ತಗೊಂಡಿರ್ತಾರೆ. ಅಂಥ ಸಂದರ್ಭದಲ್ಲಿ ಲೋನ್ ರಿಕವರಿಗೆ ಬ್ಯಾಂಕ್ ಅವ್ರು ಏನಾರು ಕೇಸ್ ಹಾಕಿದಂಥ ಸಂದರ್ಭದಲ್ಲಿ ಆ ಏನು ಒಂದು ಅಮೌಂಟು ಮಾರ್ಗೇಜ್ ಆಗಿರುತ್ತೆ, ಒಂದು ಪ್ರಾಪರ್ಟಿ ಮಾರ್ಗೇಜ್ ಆಗಿರುತ್ತೆ, ಆ ಪ್ರಾಪರ್ಟಿನ ಏನಾದ್ರು ಒಂದು ಪರ್ಚೇಸ್ ಮಾಡಿದ್ರೆ ಅಥವಾ ಮಾರಾಟ ಮಾಡಿದರೆ ಅಂಥ ಸಂದರ್ಭದಲ್ಲಿ ಏನು ಪರಿಣಾಮ ಆಗುತ್ತೆ ಅಂತ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಒಂದು ಪ ಒಂದು ಕೇಸು ಪೆಂಡಿಂಗ್ ಇರಬೇಕಾದ್ರೆ, ಯಾವುದೇ ಒಂದು ಪ್ರಕರಣ ಚಾಲ್ತಿ ಇರಬೇಕಾದ್ರೆ, ಒಂದು ಪ್ರ ಒಂದು ಏನು ಒಂದು ಪ್ರಾಪರ್ಟಿಯ ಮೇಲೆ ಒಂದು ಕೇಸು ಪೆಂಡಿಂಗ್ ಇರಬೇಕಾದ್ರೆ ಅಂಥ ಸಂದರ್ಭದಲ್ಲಿ ಯಾರೂ ಸಹ ಒಂದು ಪ್ರಾಪರ್ಟಿನ ಮಾರಾಟ ಮಾಡಬಾರ್ದು. ಒಂದು ವೇಳೆ ಕೋರ್ಟಲ್ಲಿ ಸ್ಟೇ ಆರ್ಡ್ರ್ ಇಲ್ಲ ಅಂತ ಹೇಳಿದ್ರು, ಒಂದು ಒಂದು ಒಂದೊಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ನ್ಯಾಯಾಲಯದಲ್ಲಿ ಸ್ಟೇ ಆರ್ಡ್ರ್ ತೊಗೊಂಡಿರ್ತಾರೆ, ಯಾರಿಗೂ ಮಾರಾಟ ಆಗಬಾರ್ದು ಅನ್ನೋ ಥರ not to alienate ಅಂತ ಒಂದು ಸ್ಟೇ ಆರ್ಡ್ರ್ ತೊಗೊಂಡಿರ್ತಾರೆ. ಸ್ಟೇ ಆರ್ಡ್ರ್ ಇಲ್ದೇನೆ ಒಂದು ವೇಳೆ ಒಂದು ಪ್ರಸ ಕೆಲವು ಪ್ರಕರಣ ಸ್ಟೇ ಆರ್ಡ್ರ್ ಕೊಟ್ಟಿರಲ್ಲ, ಪ್ರಕರಣ ಚಾಲ್ತಿಯಲ್ಲಿರುತ್ತೆ. ಅಂಥ ಸಂದರ್ಭದಲ್ಲಿ ಏನಾದರೂ ಒಂದು ಕೇಸು ಒಂದು ಪ್ರಾಪರ್ಟಿನ ಒಂದು ಪರ್ಚೇಸ್ ಮಾಡಿದಂಥ ಸಂದರ್ಭದಲ್ಲಿ ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಸ್ನೇಹಿತರೆ, ಯಾರೊಬ್ಬ ವ್ಯಕ್ತಿ ಒಂದು ಪ್ರಾಪರ್ಟಿನ ಪರ್ಚೇಸ್ ಮಾಡಿರ್ತಾನೆ, ಆ ವ್ಯಕ್ತಿ ಪರ್ಚೇಸ್ ಮಾಡಿದರೆ ಈ ನ್ಯಾಯಾಲಯದಲ್ಲಿ ನನಗೆ ನಾವು ನೋಟಿಸ್ ಬಂದಿಲ್ಲ, ನ್ಯಾಯಾಲಯದಲ್ಲಿ ಕೇಸ್ ಇರೋದು ನನಗೆ ಗೊತ್ತಿಲ್ಲ, ನಾನೊಬ್ಬ ಬೋನಾಫೈಡ್ ಪರ್ಚೇಸ್ ಇದ್ದೀನಿ, ಹಾಗಾಗಿ ಈ ಪ್ರಾಪರ್ಟಿ ನನಗೆ ಬೇಕು ಅಂತ ಹೇಳಿ ಕೇಳಿದ್ರು ಸಹ ನ್ಯಾಯಾಲಯದಿಂದ ನೀವು ಪಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಹಾಗಾಗಿ ಯಾರೇ ಒಬ್ಬ ವ್ಯಕ್ತಿ ಒಂದು ಪ್ರಾಪರ್ಟಿ ಪರ್ಚೇಸ್ ಮಾಡಬೇಕಾದ್ರೆ ಒಬ್ಬ ನುರಿತ ವಕೀಲರನ್ನ ಭೇಟಿ ಮಾಡಿ ಒಂದು ಲೀಗಲ್ ಒಪಿನಿಯನ್ ತಗೊಂಡು ಕೇಸ್ ಇದೆಯೋ ಕೇಸ್ ಇಲ್ವೋ ಅಂತೆಲ್ಲ ನೋಡಿಕೊಂಡು ಇ ಸಿ ಎಲ್ಲ ಚೆಕ್ ಮಾಡ್ಕೊಂಡು ನಂತರದಲ್ಲಿ ಪರ್ಚೇಸ್ ಮಾಡೋದು ಉತ್ತಮ ಸ್ನೇಹಿತರೆ. ಒಂದು ವೇಳೆ ನೀವು ಪರ್ಚೇಸ್ ಮಾಡಿಬಿಟ್ರಿ, ಪ್ರಕರಣ ಚಾಲ್ತಿಯಲ್ಲಿದೆ ಅಥವಾ ಪ್ರಕರಣ ಚಾಲ್ತಿ ಇರೋದು ನನಗೆ ಗೊತ್ತಿಲ್ಲ, ಆದರೂ ಸಹ ಪರ್ಚೇಸ್ ಮಾಡಿಬಿಟ್ರಿ ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ನ್ಯಾಯಾಲಯದಲ್ಲಿ ಏನು ಒಬ್ಬ ವ್ಯಕ್ತಿ ಒಂದು ಪ ಪರ್ಚೇಸ್ ಸೇಲ್ ಮಾಡಿರ್ತಾನೆ, ಸೇಲ್ ಮಾಡಿದಂಥ ವ್ಯಕ್ತಿ ವಿರುದ್ಧ ಒಂದು ಕೇಸನ್ನು ನಡೀತಾ ಇರುತ್ತೆ. ಆ ಸಂದರ್ಭದಲ್ಲಿ ಕೇಸು ಏನಾದರೂ ಪರ್ಚೇಸ್ ಸೇಲ್ ಮಾಡಿರೋ ವ್ಯಕ್ತಿಯ ಪರವಾಗಿ ಏನಾದ್ರು ಒಂದು ಆದೇಶ ಆದರೆ ಆ ಸಂದರ್ಭದಲ್ಲಿ ನೀವು ಯಾರು ಪರ್ಚೇಸ್ ಮಾಡಿದ್ರೋ ಅವ್ರು ಸೇಫರ್ ಸೈಡಲ್ಲಿ ಇರ್ತೀರಾ, ಆ ಪ ಅದ್ರ ಪ ಯಾ ಏನು ಪರ್ಚೇಸ್ ಮಾಡಿದ್ರೆ ಅದ್ರ ಪ್ರಕಾರವಾಗಿ ನೀವು ಓನರ್ಶಿಪ್ ತಗೋತೀರಾ. ಆದರೆ ಇನ್ ಕೇಸ್ ಅವನ ವಿರುದ್ಧ ಏನಾದ್ರು ಒಂದು ಆದೇಶ ಆದರೆ, ಯಾವ ಒಬ್ಬ ವ್ಯಕ್ತಿಯ ವಿರುದ್ಧ ಒಂದು ಕೇಸನ್ನು ಹಾಕಿರ್ತಾನೆ, ಅವನ ಅವನ ವಿರುದ್ಧ ಏನಾದ್ರು ಒಂದು ಆದೇಶ ಆದರೆ ಅಂಥ ಸಂದರ್ಭದಲ್ಲಿ ನೀವು ಕೋರ್ಟ್ ಆದೇಶನ ನೀವು ಒಪ್ಕೋಬೇಕಾಗತ್ತೆ. ನೀವು ದುಡ್ಡು ಕೊಟ್ಟು ರಿಜಿಸ್ಟ್ರೇಷನ್ ಮಾಡ್ಕೊಂಡಿರ್ಬೋದು, ನಿಮ್ಮ ಹೆಸರಿಗೆ ಖಾತೆ ಬದಲಾವಣೆ ಮಾಡ್ಕೊಂಡಿರ್ಬೋದು, ಆದರೂ ಸಹ ನ್ಯಾಯಾಲಯದಲ್ಲಿ ಯಾವ ಒಬ್ಬ ವ್ಯಕ್ತಿ ಒಂದು ಪ್ರಾಪರ್ಟಿನ ಸೇಲ್ ಮಾಡಿರ್ತಾನೆ, ಅವನ ವಿರುದ್ಧ ಏನಾದರೂ ಒಂದು ಪ್ರಕರಣ ಆಯಿತು ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲಿ ಆ ವ್ಯಕ್ತಿ ಯಾರಿಗೆ ಮಾರಾಟ ಮಾಡಿರ್ತಾನೋ ಅವನೂ ಸಹ ಪ್ರಾಪರ್ಟಿನ ಕಳ್ಕೊಂಡಂಗಾಗತ್ತೆ. ಯಾಕಂತ ಹೇಳಿದ್ರೆ ನಾನು ಬೋನಾಫೈಡ್ ಪರ್ಚೇಸ್ ಇದ್ದೀನಿ, ನಾನು ಇನ್ನೋಸೆಂಟ್ ಪರ್ಚೇಸರ್ ಇದ್ದೀನಿ, ನನಗೆ ಗೊತ್ತಿಲ್ಲ, ಕೇಸ್ ಇರೋದು ಗೊತ್ತಿಲ್ಲ, ನನಗೆ ಯಾವುದೇ ರೀತಿ ನೋಟಿಸ್ ಕೊಟ್ಟಿಲ್ಲ, ಹಾಗಾಗಿ ನೀವು ಇದನ್ನು ಪರ್ಚೇಸ್ ಮಾಡಿದ್ದೀನಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನ್ಯಾಯಾಲಯ ಒಪ್ಪೋದಿಲ್ಲ. ಅದನ್ನೇ doctrine of lis pendens ಅಂತ ಹೇಳೋದು. ಸೆಕ್ಷನ್ ಫಿಫ್ಟಿ ಟೂ ಅಲ್ಲಿ ಕರೆಕ್ಟಾಗಿ ಸ್ಪೆಸಿಫಿಕ್ ಆಗಿ ಹೇಳಿದೆ ಸ್ನೇಹಿತರೆ. ಯಾವುದೇ ಒಂದು ಪ್ರಕರಣ ಒಂದು ಆಸ್ತಿಗೆ ಸಂಬಂಧಿಸಿದಂತೆ ಒಂದು ಪ್ರಕರಣ ಚಾಲ್ತಿಯಲ್ಲಿದ್ದರೆ ಅಂಥ ಸಂದರ್ಭದಲ್ಲಿ ಯಾರೂ ಸಹ ಆ ಪ್ರಾಪರ್ಟಿನ ಕೊಂಡ್ಕೋಬಾರ್ದು. ಒಂದು ವೇಳೆ ಕೊಂಡುಕೊಂಡಿದ್ದೇ ಆದರೆ, ಪ್ರಕರಣ ಚಾಲ್ತಿಯಲ್ಲಿದ್ದಾಗ ಒಂದು ಪ್ರಾಪರ್ಟಿನ ಕೊಂಡ್ಕೊಂಡಿದ್ದರೆ ಆದರೆ ಆವಾಗ doctrine of lis pendency applicable ಆಗುತ್ತೆ. ಆ ಸಂದರ್ಭದಲ್ಲಿ ಯಾವ ವ್ಯಕ್ತಿಯ ವಿರುದ್ಧ ಒಂದು ಕೇಸನ್ನು ಆ, ಆದೇಶ ಆಗುತ್ತೆ, ಆ ಸಂದರ್ಭದಲ್ಲಿ ಆ ಪಾರ್ಟಿ ಒಂದು ಇದನ್ನು ಕಳ್ಕೋಬೇಕಾಗತ್ತೆ. ಡಾಕ್ಟ್ರಿನ್ ಆಫ್ ಲೀಸ್ ಪೆಂಡೆನ್ಸಿಲಿ ಕಡಾಖಂಡಿತವಾಗಿ ಪ್ರಾಪರ್ಟಿ ಮಾರಾಟ ಮಾಡಲೇಬೇಕು ಅಥವಾ ಮಾರಾಟ ಮಾಡಂಗಿಲ್ಲ ಅಂತ ಎಲ್ಲೂ ಸಹ ಆದೇಶ ಇಲ್ಲ. ಯಾವುದೇ ಒಂದು ವರ್ಗಾವಣೆ ಮೇಲೆ ಒಂದು ನಿರ್ದಿಷ್ಟವಾದ ಆದೇಶ ಇಲ್ಲ ಮಾಡಲೇಬಾರ್ದು ಅಂತ. ಪ್ರ- ಪ್ರಕರಣದಲ್ಲಿ ಪ್ರಕರಣದ ಚಾಲ್ತಿಯಲ್ಲಿದ್ದರೂ ಸಹ ಪ್ರಾಪರ್ಟಿ ಮಾರಾಟ ಮಾಡ್ಬೋದು, ಮಾಡಬಾರ್ದು ಅಂತ ಈ ಸೆಕ್ಷನ್ ಫಿಫ್ ಫಿಫ್ಟಿ ಟೂ ಅಲ್ಲಿ ಹೇಳಿಲ್ಲ. ಆದರೆ ಪ್ರಕರಣ ಚಾಲ್ತಿಯಲ್ಲಿದ್ದಾಗ ಯಾವ ಒಬ್ಬ ವ್ಯಕ್ತಿ ಮಾರಾಟ ಮಾಡಿರ್ತಾನೋ ಅಥವಾ ಒಬ್ಬ ವ್ಯಕ್ತಿ ಪರ್ಚೇಸ್ ಮಾಡಿರ್ತಾನೋ ಅಂಥವರಿಗೆ doctrine of lis pendency applicable ಆಗುತ್ತೆ. ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಯಾವ ಒಬ್ಬ ವ್ಯಕ್ತಿ ಕೋರ್ಟು ಆದೇಶ ಆಗುತ್ತೋ, ನಿಮ್ಮ ಫೇವರ್ ಆದೇಶ ಆದರೆ ಪರವಾಗಿಲ್ಲ, ನೀವು ನಿಮ್ಮ ನೀವು ಸೇಫರ್ ಸೈಡಲ್ಲಿ ಇರುತ್ತೆ, ನಿಮ್ಮ ಪ್ರಾಪರ್ಟಿ ನಿಮ್ಗೆ ಉಳ್ಕೋತದೆ. ಒಂದು ವೇಳೆ ನಿಮ್ಗೆ ಯಾರು ಸೇಲ್ ಮಾಡಿರ್ತಾನೆ ಅವನ ಅಗೇನೆಸ್ಟ್ ಏನಾದ್ರು ಆದೇಶ ಆದರೆ ನೀವು ಪ್ರಾಪರ್ಟಿನ ಕಳ್ಕೊಬೇಕಾಗತ್ತೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಆ ಪ್ರಾಪರ್ಟಿನೂ ನಿಮ್ದಾಗೋದಿಲ್ಲ. ಮತ್ತು ಇತ್ತೀಚಿನ ದಿನಗಳಲ್ಲಿ ಒಂದು ಸುಪ್ರೀಂ ಕೋರ್ಟ್ ಜಡ್ಮೆಂಟ್ ಹೇಳಿದೆ ಸ್ನೇಹಿತರೆ. ಯಾವ ಜಡ್ಜ್ಮೆಂಟ್ ಅಂತ ಹೇಳಿದ್ರೆ, ದಾನೇಶ್ ಸಿಂಗ್ ವರ್ಸಸ್ ಹರ್ ಪ್ಯಾರಿ ಟೂ ತೌಸಂಡ್ ಟ್ವೆಂಟಿ ಫೈವ್ ಒಂದು ಜಡ್ಮೆಂಟ್ ಆಗುತ್ತೆ ಸ್ನೇಹಿತರೆ. ಏನು ಜಡ್ಮೆಂಟ್ ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ಒಂದು ಮ ಒಂದು ಪ್ರಾಪರ್ಟಿನ ಮಾರ್ಗೇಜ್ ಮಾಡಿ ಒಂದು ಆ, ಸಾಲವನ್ನು ಪಡ್ಕೊಂಡಿರ್ತಾನೆ. ಸಾಲ ಕೊಟ್ಟವನು ಕೇಸನ್ನು ಹಾಕಿರ್ತಾನೆ ಸ್ನೇಹಿತರೆ. ಸಾಲ ಕೊಟ್ಟವನು ಕೇಸನ್ನು ಹಾಕಿರ್ತಾನೆ. ಆ ಕೇಸು ಈ ಆಸ್ತಿಗೆ ಸಂಬಂಧಪಟ್ಟಂತೆ ಕೇಸ್ ಪೆಂಡಿಂಗ್ ಇರುತ್ತೆ. ಅಂಥ ಸಂದರ್ಭದಲ್ಲೂ ಸಹ ಈ ಇಬ್ಬರು ಪ್ರಾಪರ್ಟಿ ಬರೀ ಮಾರ್ಗೇಜ್ ಆಗಿರೋ ಪ್ರಾಪರ್ಟಿ ನಾನು ತಗೋಬೋದು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಆ ಮಾರ್ಗೇಜ್ ಮಾಡ್ಕೊಂಡಿದ್ದಂಥ ಪ್ರಾಪರ್ಟಿಯು ಸಹ ಡಾಕ್ಟ್ರಿನ್ ಆಫ್ ಲೀಸ್ ಪೆಂಡೆನ್ಸಿಗೆ ಅಪ್ಲಿಕೇಬಲ್ ಆಗುತ್ತೆ. ಹಾಗಾಗಿ ಏನಾದ್ರು ಒಬ್ಬ ಮಾರಾಟಗಾ ಮಾಡಿದ ಅವನ ವಿರುದ್ಧವಾಗಿ ಏನಾದ್ರು ಒಂದು ಆದೇಶ ಆದರೆ ಖಂಡಿತವಾಗಲೂ ಆ ಪ್ರಾಪರ್ಟಿನ ನೀವು ಕಳ್ಕೊಬೇಕಾಗುತ್ತೆ ಸ್ನೇಹಿತರೆ. ಸುಪ್ರೀಂ ಕೋರ್ಟಲ್ಲಿ ರೀಸೆಂಟಾಗಿ ಇನ್ನೊಂದು ಜಡ್ಮೆಂಟ್ ಆಗಿತ್ತು ಸ್ನೇಹಿತರೆ. ಏನ ಯಾವ ಜಡ್ಮೆಂಟ್ ಅಂದರೆ ಅಕ್ಲಾ ಶೇರಿಂಗ್ ಶ್ಯಾವನ್ versus Ramachandra two thousand twenty ಸಿಕ್ಸಲ್ಲಿ ಒಂದು ಜಡ್ಮೆಂಟ್ ಆಗುತ್ತೆ ಸ್ನೇಹಿತರೆ. ಈ ಜಡ್ಮೆಂಟಲ್ಲಿ ಏನಾಗುತ್ತೆ ಅಂದರೆ, ಯಾರೋ ಒಬ್ಬ ಪ್ರಾಪರ್ಟಿನ ಮಾರಾಟ ಮಾಡಿರ್ತಾನೆ, ಒಬ್ಬ ಪ್ರಾಪರ್ಟಿನ ಕೊಂಡ್ಕೊಂಡಿರ್ತಾನೆ. ಕೊಂಡ್ಕೊಂಡಿದ್ದವನು ಏನು ಹೇಳ್ತಾನೆ ಅಂತ ಹೇಳಿದ್ರೆ, ನನಗೆ ಈ ಕೇಸ್ ಇರೋದು ಮಾಹಿತಿ ಗೊತ್ತಿರಲಿಲ್ಲ, ಕೇಸ್ ಇರೋ ಮಾಹಿತಿ ಗೊತ್ತಿರೋ ನಾನು ತಗೋತಾ ಇರಲಿಲ್ಲ, ನಾನೊಬ್ಬ ಇನ್ನೋಸೆಂಟ್ ಇದ್ದೀನಿ, ನಾನು ಬೋನಫೈಡ್ ಪರ್ಚೇಸರ್ ಇದ್ದೀನಿ, ಹಾಗಾಗಿ ಆ, ಏನು ಒಂದು ಪ್ರಾಪರ್ಟಿ ನಾನು ಪರ್ಚೇಸ್ ಮಾಡಿದ್ದೀನೋ ಅದು ನನಗೇನೆ ಒಂದು ಅಂತ ಹೇಳಿ ಡಿಕ್ಲೇರ್ ಮಾಡಬೇಕು, ಇದು ಏನು ಕೇಸ್ಗೂ ನನಗೂ ಸಂಬಂಧ ಇಲ್ಲ ಅಂತ ಹೇಳಿ ಒಂದು ಒಂದು ಕೇಸನ್ನು ಫೈಲ್ ಮಾಡಿರ್ತಾರೆ. ಆದರೆ ಸುಪ್ರೀಂ ಕೋರ್ಟ್ ಕ್ಲಿಯರಾಗಿ ಹೇಳಿರುತ್ತೆ. ಏನಂತ ಹೇಳಿದ್ರೆ, ಯಾವುದೇ ಪ್ರಕರಣ ಚಾಲ್ತಿ ಇರುವ ಸಂದರ್ಭದಲ್ಲಿ ಯಾರೂ ಸಹ ಪ್ರಾಪರ್ಟಿನ ಪರ್ಚೇಸ್ ಮಾಡಬಾರ್ದು. ಒಂದು ವೇಳೆ ಪರ್ಚೇಸ್ ಮಾಡಿದರೆ ಅದು ಡಾಕ್ಟ್ರಿನ್ ಆಫ್ ಲೀಸ್ ಪೆಂಡೆನ್ಸಿಗೆ ಅಪ್ಲಿಕೇ ಅಪ್ಲಿಕೇಶನ್ ಆಗುತ್ತೆ. ಮತ್ತು ಯಾರು ಒಬ್ಬ ಪ ಪ್ರಾಪರ್ಟಿ ಪರ್ಚೇಸ್ ಮಾಡಿರ್ತಾನೆ, ನಾನೊಬ್ಬ ಇನ್ನೋಸೆಂಟ್ ಬೈಯರ್ ಆಗಿರ್ತೀನಿ, ಬೋನಫೈಡ್ ಬೈಯರ್ ಆಗಿರ್ತೀನಿ ಅಂತ ಹೇಳಿ ಒಂದು ಅಪ್ಲಿಕೇಶನ್ ಸಲ್ಲಿಸರು ಸಹ ಯಾವುದೇ ಕಾರಣಕ್ಕೂ ಅದು ಬರೋದಿಲ್ಲ. ಒಂದು ವೇಳೆ ಯಾರೋ ಒಬ್ಬ ವ್ಯಕ್ತಿ ಕೇಸನ್ನು ಹಾಕಿರ್ತಾನೆ ಅವನ ವಿರುದ್ಧ ಆದೇಶ ಆದರೆ, ಯಾರು ಪ ಪ್ರಾಪರ್ಟಿ ಸೇಲ್ ಮಾಡಿರ್ತಾನೆ ಅವನ ಪರವಾಗಿ ಏನಾದ್ರು ಆದೇಶ ಆದರೆ ಖಂಡಿತವಾಗಿಯೂ ಬೈಯರ್ ಸೇಫರ್ ಸೈಡಲ್ಲಿರ್ತಾರೆ. ಒಂದು ವೇಳೆ ಅವನ ವಿರುದ್ಧ ಏನಾದ್ರು ಒಂದು ಆದೇಶ ಆಯಿತು, ಯಾರು ಪರ್ ಪ್ರಾಪರ್ಟಿನ ಸೇಲ್ ಮಾಡಿರ್ತಾನೋ ಅವನ ವಿರುದ್ಧ ಏನಾದರೂ ಒಂದು ಆದೇಶ ಆಯಿತು ಅಂತ ಹೇಳಿದ್ರೆ ಪ್ರಾಪರ್ಟಿನ ಕಳ್ಕೊಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ಇದೇನ ಏನಾಗುತ್ತೆ ಅಂತ ಹೇಳಿದ್ರೆ ಒಂದು ಜೂಜಾಟ ಇದ್ದಂಗೆ, ನಿಮ್ಮ ಪ್ರಾಪರ್ಟಿ ನಿಮಗೆ ಬರಲೂಬಹುದು, ಬರ್ದೇ ಇರ್ಬೋದು. ಅದು ಡಿಪೆಂಡ್ಸ್ ಅಪಾನ್ ಏನು ಡಿಕ್ರಿ ಆಗುತ್ತೆ, ಜಡ್ಜ್ಮೆಂಟ್ ಆಗುತ್ತೆ, ಅದ್ರ ಮೇಲೆ ನಿಂತಿರುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಒಟ್ಟಾರೆ ಹೇಳೋದ ಹೇಳಿದ್ರೆ, ಯಾರಾದರೂ ಒಂದು ಪ್ರಾಪರ್ಟಿನ ಪರ್ಚೇಸ್ ಮಾಡಬೇಕಾದ್ರೆ ಹಿಂದೆ ಮುಂದೆ ಯೋಚನೆ ಮಾಡಿ ಪರ್ಚೇಸ್ ಮಾಡಿ, ಪ್ರತಿಯೊಂದು ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ ಪರ್ಚೇಸ್ ಮಾಡಿ, ಕೋರ್ಟಲ್ಲಿ ಕೇಸ್ ಇದೆಯೋ ಇಲ್ವೋ ಅಂತೇಳಿ ನೋಡಿ ತಗೊಳ್ಳಿ ಸ್ನೇಹಿತರೆ. ಕೆಲವ್ರು ಏನು ಮಾಡ್ತಾರೆ, ಕೇಸ್ ಇದೆಯಾ ಪರವಾಗಿಲ್ಲ, ಏನು ಸ್ಟೇ ಆರ್ಡರ್ ಇಲ್ವಲ್ಲ ನಾನು ತಗೋತೀನಿ ಅಂತ ಹೇಳ್ಬಿಟ್ಟು ಲಿಟಿಗೇಷನ್ ಇರೋ ಪ್ರಾಪರ್ಟಿನ ಕೊಂಡ್ಕೋತಾರೆ ಸ್ನೇಹಿತರೆ. ಅಂಥ ಸಂದರ್ಭದಲ್ಲಿ ಕೊಂಡ್ಕೊಂಡಂಥ ಸಂದರ್ಭದಲ್ಲಿ ಏನಾಗುತ್ತೆ, ಅವನು ಬೋನಫೈಡ್ ಪರ್ಚೇಸರ್ ಆಗಲ್ಲ. ಬೋನಫೈಡ್ ಪರ್ಚೇಸರ್ ಆದರೂ ಸಹ doctrine of lis pendency ಪ್ರಕಾರವಾಗಿ ಏನು ನ್ಯಾಯಾಲಯದಲ್ಲಿ ಆದೇಶ ಆಗುತ್ತೋ ಅದ್ರ ಪ್ರಕಾರವಾಗಿ ಅವನಿಗೆ ಪ್ರಾಪರ್ಟಿ ಸಿಗೋದು ಬಿಡೋದು ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ನಾವು ಒಟ್ಟಾರೆ ಹೇಳೋದಾದರೆ, ಯಾವುದೇ ಒಂದು ಪ್ರಕರಣ ಚಾಲ್ತಿಯಲ್ಲಿರ್ಬೇಕಾದ್ರೆ ಯಾರೂ ಸಹ ಪ್ರ ಯಾವುದೇ ಪ್ರಾಪರ್ಟಿನ ಪರ್ ಪರ್ಚೇಸ್ ಮಾಡಬೇಡಿ. ಪ್ರಕರಣ ಮುಗಿದ ನಂತರ ಅಷ್ಟೇ ನೀವು ಪರ್ಚೇಸ್ ಮಾಡಬೇಕು. ಪ್ರಕರಣ ಇದ್ದಾಗ ಅಗ್ರಿಮೆಂಟ್ ಹಾಕೊಳ್ಳೋದಾಗಲಿ, ಮಾರ್ಗೇಜ್ ಮಾಡೋದಾಗಲಿ, ಅಥವಾ ಲೀಸ್ಗೆ ಹಾಕೋದಾಗಲಿ, ಅಥವಾ ಸೇಲ್ ಮಾಡೋದಾಗಲಿ, ಯಾವುದೇ ಮಾಡಿದ್ರೂ ಸಹ doctrine of lis ಪೆಂಡೆನ್ಸಿಗೆ ಒಳಪಟ್ಟಿರುತ್ತೆ ಸ್ನೇಹಿತರೆ. ಸ್ಟೇ ಆರ್ಡರ್ ಇರಲಿ, ಸ್ಟೇ ಆರ್ಡರ್ ಇಲ್ಲದೇ ಇರಲಿ, ಎಲ್ಲವೂ ಸಹ doctrine of lis ಪೆಂಡೆನ್ಸಿಗೆ ಒಳಪಟ್ಟಿರುತ್ತೆ. ಆದ್ದರಿಂದಾಗಿ ನ್ಯಾಯಾಲಯದಲ್ಲಿ ಪ್ರಕರಣ ಚಾಲ್ತಿಯಲ್ಲಿರ್ಬೇಕಾದ್ರೆ ಯಾರೂ ಸಹ ಪ್ರಾಪರ್ಟಿನ ಪರ್ಚೇಸ್ ಮಾಡಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ವೀಕ್ಷಿಸಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.